ಮೊದಲನೇ ಯಾತ್ರೆ ತಿರುಪತಿಗೆ ಹೋಗೋರು ಮೊದಲನೇ ಯಾತ್ರೆ ಇಲ್ಲಿಗೆ ಬಂದು ಇಲ್ಲಿ ಫಸ್ಟು ಪೂಜೆ ಮಾಡಿಸಿ ನಂತರ ತಿರುಪತಿಗೆ ಹೋಗ್ತಾರೆ.
ನಾವು ಬಂದಿರೋದೇ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬಂದು ಮೈಸೂರು ರಾಮನಗರ ಮುಖ್ಯ ರಸ್ತೆಯಲ್ಲಿ ಬರೋದು ಕೆಂಗಲ್ ಆಂಜನೇಯ ಸ್ವಾಮಿ. ಇಲ್ಲಿ ಪ್ರತಿ ವರ್ಷವೂ ಕೆಂಗಲ್ ಜಾತ್ರೆ ಅಂತ ನಡೆಯುತ್ತೆ. ದನಗಳಾಗಿರ್ಬೋದು, ಇನ್ನೂ ಅನೇಕ ಪ್ರಾಣಿಗಳು ಬಂದು ಭಾಗವಹಿಸ್ತವೆ. ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಜಾತ್ರೆ ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Anand kannadiga. ನಾನಿವತ್ತು ಎಲ್ಲಪ್ಪ ಬಂದಿದ್ದೀನಿ ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ನಾವು ಬಂದಿರೋದೇ ಶ್ರೀ ಕೆಂಗಲ್ ಅಯ್ಯನಗುಡಿ ಅಂತ. ನಿಮಗೆ ಆಲ್ರೆಡಿ ನೀವು ಇಲ್ಲಿ ಆಲ್ರೆಡಿ ಬಂದಿರ್ಬೋದು. ಆದರೆ ವರ್ಷ ವರ್ಷವೂ ಇಲ್ಲಿ ಜಾತ್ರೆ ಮಹೋತ್ಸವ ನಡೆಯುತ್ತೆ. ದನಗಳು ಹಾಗೂ ಅನೇಕ ಥರ ಪ್ರಾಣಿಗಳ ಉತ್ಸವ ನಡೆದು ಎಲ್ಲ ನಡೀತೆ. ಬನ್ನಿ, ಕಂಪ್ಲೀಟಾಗಿ ಅದನ್ನು ತೋರಿಸ್ತೀನಿ ನಿಮಗೆ, ಕೆಂಗಲ್ ಜಾತ್ರೆ ಯಾವ ಥರ ನಡೆಯುತ್ತೆ ಅಂತ. ಬನ್ನಿ ಹೋಗೋಣ.
ಇದು ಅಯ್ಯನಗುಡಿ ಅಂತ ಹಿಂದೆಯಿಂದ ಪ್ರಸಿದ್ಧಿಯಾಗಿದ್ದು. ಅಯ್ಯನಗುಡಿ ಅಂದರೆ ಪೂರ್ವಿಕರೆಲ್ಲ ಅಯ್ಯ ಅಂದರೆ ಹಿರಿಯವ್ರಿಗೆ ಅಯ್ಯ ಅಂದ್ಬಿಟ್ಟು ಕರೀತಿದ್ರು. ಆ ಭಾವನೆಯಲ್ಲಿ ಸುಮಾರು ಒಂದು 800 ವರ್ಷಕ್ಕೂ ಹೆಚ್ಚು ಇತಿಹಾಸ ಇರುವಂಥ ದೇವಸ್ಥಾನ. ಕೆಂಪಾದ ಶಿರಳೆ ಇರೋದ್ರಿಂದ ಕೆಂಗಲ್ ಆಂಜನೇಯ ಅಂತ ಹೆಸರು ಪ್ರಸಿದ್ಧಿ. ನೀವು ಏನೇ ಬೇಡಿಕೆ ಇಟ್ಟರು ಅದು ಸಿದ್ಧಿಯಾಗೋದ್ರಲ್ಲಿ ಒಂದು ವಿಶೇಷ. ಇಲ್ಲಿಗೆ ಮೊದಲನೇ ಯಾತ್ರೆ ತಿರುಪತಿಗೆ ಹೋಗೋರು ಮೊದಲನೇ ಯಾತ್ರೆ ಇಲ್ಲಿಗೆ ಬಂದು ಇಲ್ಲಿ ಫಸ್ಟು ಪೂಜೆ ಮಾಡಿಸಿ ನಂತರ ತಿರುಪತಿಗೆ ಹೋಗ್ತಾರೆ. ತಿರ್ಗಾ ಅಲ್ಲಿಂದ ಬಂದು ಇಲ್ಲಿ ಮತ್ತೆ ಒಂದು ಸಾರಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಅವ್ರ ಊರಿಗೆ ತೆರಳ್ತಾರೆ. ಏನಪ್ಪ ಅಂದರೆ ಈಗ ಕೆಂಗಲ್ ಹನುಮಂತಯ್ಯನವರು ಈ ದೇವರ ವರಪ್ರಸಾದದಿಂದ ಜನಿಸಿದ್ರು. ಅವರ ತಂದೆ ತಾಯಿಗೆ ಒಂದು 13 ವರ್ಷ ಅಂದರೂ ಮಕ್ಕಳಿರಲಿಲ್ಲ. ಈ ದೇವರಿಗೆ ಮೊರೆ ಹೋದ್ಮೇಲೆ ಅವರು ಜನಿಸ್ತಾರೆ. ಈ ದೇವರ ಹೆಸರು ಅವರು ನಾಮಕರಣ ಮಾಡ್ಕೊಂಡು ಕೆಂಗಲ್ ಹನುಮಂತಯ್ಯ ಅಂತ. ಅವರ 60ನೇ ವರ್ಷದ ಹುಟ್ಟುಹಬ್ಬ ನೆನಪಿಗಾಗಿ ದೇವಸ್ಥಾನ ಮೊದಲು ಚಿಕ್ಕದಾಗಿತ್ತು, ಅದನ್ನು ಜೀರ್ಣೋದ್ಧಾರ ಮಾಡೋದು. 60 ವರ್ಷ ಊಟ ವಿಧಾನಸೌಧ ಕಟ್ಟಿಸುವಾಗ ಇದನ್ನು ಕಟ್ಟಿಸೋದು. ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಮಂಗಳವಾರ ಬಂದು ಒಂದು ಸಂಕಲ್ಪ ಮಾಡಿಸಿ 12 ಪ್ರದಕ್ಷಿಣೆ ಹಾಕಿದ್ರೆ ಅವ್ರದ್ದು ಏನು ಬೇಡಿಕೆ ಇರ್ತದೋ ಅದು ಈಡೇರೋದ್ರಲ್ಲಿ ವಿಶೇಷ. ನಿಮ್ದು ಎಂಥದೇ ಬೇಡಿಕೆ ಇದ್ದರೂ ಅದು ಫಲಿಸುತ್ತೆ. ಬೇರೆ ದೇವಸ್ಥಾನದಲ್ಲಿ ಹೋದರೆ ನೀವು ಎಲ್ಲೂ ದೇವಸ್ಥಾನನ ದೇವ್ರನ್ನ ಮುಟ್ಟೋಕ್ಕೆ ಅವಕಾಶ ಇಲ್ಲ. ಈ ಒಂದು ಕ್ಷೇತ್ರದಲ್ಲಿ ಪ್ರದಕ್ಷಿಣೆ ಹೋದರೆ ಏನು ಮುಂದೆ ನಾವು ಸ್ವಾಮಿನ ದರ್ಶನ ಮಾಡ್ತೀವೋ ಅದೇ ಬಂಡೆಯಲ್ಲಿ ಸ್ವಾಮಿನ ಮುಟ್ಟಿ ಅಲ್ಲೊಂದು ಸಾರಿ ಪ್ರಾರ್ಥನೆ ಮಾಡ್ಬೋದು. ಅದು ಒಂದು ವಿಶೇಷ. ಸಂಕ್ರಾಂತಿ ಹಬ್ಬದಲ್ಲಿ ರಥೋತ್ಸವ ಆಗುತ್ತೆ. ಸಂಕ್ರಾಂತಿ ಹಬ್ಬದ 5 ದಿವಸಕ್ಕೆ ರಥೋತ್ಸವ ಇರುತ್ತೆ. ಮತ್ತು ಶ್ರಾವಣ ಮಾಸದಲ್ಲಿ ವಿಶೇಷ 4 ವಾರನೂ ವಿಶೇಷ ಇರುತ್ತೆ. ಮೊದಲನೇ ವಾರ ಬೆಣ್ಣೆ ಅಲಂಕಾರ ಇರ್ತದೆ, ಇನ್ನು 3 ವಾರ ಹೂವಿನ ಅಲಂಕಾರ, ಬೇರೆ ಬೇರೆ ಥರದ ಅಲಂಕಾರ ಇರ್ತದೆ. ಅದು ಬಿಟ್ಟರೆ ಹನುಮಾನ್ ಜಯಂತಿಯಲ್ಲಿ ವಿಶೇಷವಾಗಿ ಅವಾಗಲೂ ಬೆಣ್ಣೆ ಅಲಂಕಾರ ಇರುತ್ತೆ, ಅವಾಗಲೂ ವಿಶೇಷವಾಗಿ ಪೂಜೆ ಇರುತ್ತೆ. ಅದು ಬಿಟ್ಟರೆ ರಾಮನವಮಿ, ನರಸಿಂಹ ಜಯಂತಿ ಹಬ್ಬಗಳೆಲ್ಲದರಲ್ಲೂ ವಿಶೇಷ ಇದ್ದೇ ಇರುತ್ತೆ. ನಮಗೆ ಹೆಚ್ಚು ಜನಸಂಖ್ಯೆ ಇದರಲ್ಲಿ ಬರೋದಂದರೆ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಸುಮಾರು ಬೆಳಗ್ಗೆ ಒಂದು 5:30ರಿಂದ ರಾತ್ರಿ 10 ಗಂಟೆವರೆಗೂ ಭಕ್ತಾದಿಗಳು ಇದ್ದೇ ಇರ್ತಾರೆ. ಪ್ರತಿ ಶನಿವಾರ ಅನ್ನದಾಸೋಹ ಇರುತ್ತೆ.
ಇದೆಷ್ಟು.
ನೋಡಿದ್ರಲ್ಲ, ಇದು ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರು ಹೇಳಿದ್ದ ಮಾಹಿತಿ ಇದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋನ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಈ ಥರ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೆ ಬನ್ನಿ, ಇನ್ನೂ ಮುಗ್ದಿಲ್ಲ ಜಾತ್ರೆ, ಇನ್ನೂ ಇದೆ, ಅದನ್ನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈ ಜಾತ್ರೆ ಬಂದು ದೇವಸ್ಥಾನ ಪಕ್ಕದಿಂದ ತೇರು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗಿ ದೇವಸ್ಥಾನ ಸುತ್ತ ಒಂದು ರೌಂಡ್ ಹೊಡೆಯುತ್ತೆ. ದೇವಸ್ಥಾನ ಸುತ್ತ ಹೊಡೆಯೋಕ್ಕೆ ಅಲ್ಲಿ ಫ್ರಂಟು ಜಾಗ ಇಲ್ದಿರೋ ಕಾರಣ ದೇವಸ್ಥಾನದಿಂದ ಈಚೆ ಬಂದು ಈಚೆಯಿಂದ ಮೇನ್ ರೋಡಿಂದ ಒಂದು ರೌಂಡ್ ಹೋಗುತ್ತೆ ದೇವಸ್ಥಾನದ ಒಳಗೆ. ಹಾಗಂದರೆ ನಿಮಗೆ ದೇವಸ್ಥಾನದಿಂದ ಮೇನ್ ರೋಡಿಗೆ ಬಂದು ತಿರ್ಗಾ ದೇವಸ್ಥಾನದ ಒಳಗೆ ಹೋಗಿ ಒಂದು ರೌಂಡನ್ನ ಹೊಡೆಯುತ್ತೆ ತೇರು. ಅದಕ್ಕೋಸ್ಕರ ಈ ದೇವಸ್ಥಾನ ಹಿಂದೆಯಿಂದ ಸ್ಟಾರ್ಟ್ ಆಗುತ್ತೆ ಇದು ತೇರು. ಅಲ್ಲಿಂದ ಒಂದು ರೌಂಡ್ ಹೊಡ್ಕೊಂಡು ದೇವಸ್ಥಾನಕ್ಕೆ ಹೋಗುತ್ತೆ. ಬನ್ನಿ, ಈಗ ನಾನು ನಿಮಗೆ ದೇವಸ್ಥಾನನ ತೋರಿಸ್ತೀನಿ. ಹಳೆ ಕಾಲದ ದೇವಸ್ಥಾನ ಇದು, ಸತತ 800 ವರ್ಷಗಳ ಹಳೆಯ ದೇವಸ್ಥಾನ ಇದು. ನಾವೀಗ ಅಲ್ಲಿಗೆ ಹೋಗೋಣ. ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂಟ್ರೆನ್ಸ್ ಇದು. ಮೇನ್ ರೋಡಿಂದನೇ ನಿಮಗೆ ಕಾಣುತ್ತೆ ದೇವಸ್ಥಾನ ಯಾವ ಥರ ಇದೆ ಅಂತ. ಆದರೆ ಒಳಗಡೆಗೆ ಬನ್ನಿ. ಸುಮಾರು ಪುರಾತನ ವರ್ಷದ ದೇವಸ್ಥಾನ ಇದು. ಚೆನ್ನಾಗಿದೆ ಮಾತ್ರ. ಕೆಂಪು ಕಲ್ಲಿಂದ ಸ್ಥಾಪನೆ ಆಗಿರೋದು ಇದು. ಸ್ಥಾಪನೆ ಅಂದರೆ ಅದಾಗದೇ ಉದ್ಭವ ಆಗಿರೋ ವಿಗ್ರಹ. ಇದನ್ನು ನಾವು ಹಿಂದೆಯಿಂದ ಮುಟ್ಬೋದು ಕೆಂಪು ಕಲ್ಲಿನ ವಿಗ್ರಹನ. ಇದು ಬಂದು ಕೆಂಗಲ್ ಕೊಳ. ಇನ್ನೂ ಈ ಥರ ಜಾತ್ರೆ ವರ್ಷ ವರ್ಷವೂ ನಡೀತಾ ಇರುತ್ತೆ. ಮಿಸ್ ಮಾಡದೆ ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಹಾಗೆ ದನಗಳ ಜಾತ್ರೆ ನಡೆಯುತ್ತೆ. ಆ ವಿಡಿಯೋನು ನಿಮಗೆ ಈ ನೆಕ್ಸ್ಟ್ ಪಾರ್ಟ್ 2ಲಿ ತೋರಿಸ್ತೀನಿ. ಯಾವ್ಯಾವ ಥರ ದನಗಳು ಬಂದಿದೋ, ಹಸುಗಳು ಬಂದಿದೋ, ಎತ್ತುಗಳು ಬಂದಿದೋ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಮೇನ್ ರೋಡ್ ಇದು. ಈ ಜಾತ್ರೆ ಬರಬೇಕಾದ್ರೆ, ತೇರು ಬರಬೇಕಾದ್ರೆ ಈ ದೊಡ್ಡ MG road full block ಆಗುತ್ತೆ. ಈ ಕಡೆ ಯಾವುದು ಗಾಡಿ ಬಿಡಲ್ಲ. ಹಾಗೆ ಆರಾಮಾಗಿ ನೋಡ್ಬೋದು ನಿಂತ್ಕೊಂಡು. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದರೆ ಒಂದು ಲೈಕ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ಥರ ಮಾಹಿತಿ ನಿಮಗೆ ಕೊಡ್ತಾ ಇರ್ತೀನಿ. ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.